ಒಂಥರ ಲಕ್ಕಿ ಹ್ಯಾಂಡು ಅಂಬಿ. ನಾವು ಯಾರೂ ambarish ಅಂತಲೇ ಕರೆಯಲ್ಲ, ಸಿನಿಮಾದಲ್ಲಿ ಅವ್ರನ್ನ ಅಂಬಿ ಅಂಬಿ ಅಂತಲೇ ಕರೀತಾ ಇದ್ದಿದ್ದು. ಅಂದರೆ ಇಸ್ಪೀಟಲ್ಲಿ ಮನ್ನ ಅಂತ ಹೇಳ್ಬೋದು. ಮನ್ನ ಅಂದರೆ ಈ ತಮಿಳಲ್ಲಿ ಮನ್ನ ಅಂದರೆ ರಾಜ. ಸೊ ಇಸ್ಪೀಟಲ್ಲಿ ಮಾತ್ರ ಕಿಂಗ್ ಅವರು. ಪಾಲಿಶಿಂಗ್ ಇರುತ್ತೆ. ಬರುವಾಗಲೇ ಎಲ್ಲರನ್ನು ನಗ್ಸ್ತಿ ನಗ್ಸ್ತಿ ತಮಾಷೆ ಮಾಡ್ಕೊಂಡೇ ಬಂದ್ಬಿಡ್ತಾರೆ. ನನಗೆ ಇಸ್ಪೀಟಲ್ಲಿ ಎಷ್ಟು ಬಂದಿತ್ತು ಗೊತ್ತಾ? ಎಷ್ಟು ಬಂದಿತ್ತು? 10 ಲಕ್ಷ ರೂಪಾಯಿ ಬಂದಿತ್ತು ನನಗೆ. ಯಾರಿಗೆ ಬೇಕಾದ್ರೂ ಕಾಲ್ ಶೀಟ್ ಕೊಟ್ಬಿಡ್ತಾರೆ. ಕತೆ ಗೀತೆ ಬದನೆಕಾಯಿ ಅವೆಲ್ಲ ಏನಿಲ್ಲ ಅವ್ರಿಗೆ. ಶುರು ಮಾಡಿದ್ರೆ ಸಿಗರೇಟ್ ಇರು ಇರು ಬಾವಿ, ಅವ ಯಾವನೊಬ್ಬ ಬಂದ. ಅವತ್ತೊಂದು ದಿವಸಕ್ಕೆ ನಿಜವಾಗ್ಲೂ ಅದಕ್ಕೇ ಅವ್ರಿಗೆಲ್ರೂ ಅವ್ರಿಗೆ ಕರ್ಣ ಕರ್ಣ ಅಂತಲೇ ಹೆಸರಿಟ್ಟಿದ್ದು ಅದಕ್ಕೆ. ಇದು ಈ ಮನೇನ ಮೂರರಷ್ಟು ನನಗೆ ಮನೆ ಕಟ್ಟಿಸ್ತಾ ಇದ್ದೆ. ಎಲ್ಲರೂ ಕೇಳಿದವ್ರಿಗೆಲ್ಲ ಕೊಟ್ಟು ಕೊಟ್ಟು ಕೊಟ್ಬಿಟ್ಟು ಆಮೇಲೆ ಕೊನೆಗೆ ಇದೊಂದು ಮನೆ ಕಟ್ಟಿದ್ದೀನಿ, ಇದೊಂದು ಮನೆ ಕಟ್ಟಿದ್ದೀನಿ ಅಷ್ಟೇ ಅಂತ ಹೇಳಿದ್ರು. ಈ ಪಿಕ್ಚರ್ಗೆ ರಿಲೀಸ್ ಹಾಕಿ 10 ತಿಂಗಳಾಗೋಯ್ತು. 10 ತಿಂಗಳು ಡಬ್ದಲ್ಲಿತ್ತು ಇದು. ಇವರು 5 ಜನನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ambarish ಎಕ್ಸ್ಟ್ರಾನರಿ ಮಾಡಿದ್ದಾರೆ.
ಚಿತ್ರರಂಗದಲ್ಲಿ ಬಹುಶಃ ambarish ತರದ ವ್ಯಕ್ತಿ ಇನ್ನೊಬ್ರು ಸಿಗ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಇವತ್ತು ಚಿತ್ರರಂಗ ಅಂದ್ರೆ ಶಿಸ್ತಿಂದ ಬಂದಿದ್ದು, ಎಲ್ಲರೂ ಸಮಯ ಪಾಲನೆ, ಅಣ್ಣವ್ರು ಇರ್ಬೋದು, ನೀವು ಹೇಳ್ದಾಗೆ ಸಿನಿಮಾಗಳನ್ನ ನೀವೆಲ್ಲ ಮಾಡ್ತಾ ಇದ್ದಿದ್ದ ರೀತಿ ಆ ಶಿಸ್ತು ಪಾಲನೆ ಅದೆಲ್ಲ ಇತ್ತು. ambarish ಅವರು ಅದು ಎಲ್ಲದರಿಂದ ಹೊರತಾಗಿದ್ದು ಜಯಿಸಿ ಸ್ಟಾರ್ ಆಗಿ ಬೆಳೆದು ಮತ್ತೆ ಎಲ್ಲರ ಪ್ರೀತಿ ಸ್ನೇಹ ಅದನ್ನು ಉಳಿಸಿಕೊಂಡಂತಹ ಬಹಳ ಅಪರೂಪದ ವ್ಯಕ್ತಿ ಬಹುಶಃ ಒಬ್ಬರೇ ಅಂತ ಅನ್ಸುತ್ತೆ. ಸರ್, ambarish ಅಂದ ತಕ್ಷಣ ಫಸ್ಟ್ ನಿಮ್ಮ ತಲೆಯಲ್ಲಿ ಬರುವಂತ ಥಾಟ್, ಸಿನಿಮಾ ಅನ್ನೋದು ಹೊರತುಪಡಿಸಿ ambarish.
ambarish ಅಂತ ಹೇಳಿದ ತಕ್ಷಣವೇ ambarish ಡಿಸಿಪ್ಲಿನ್ಗೂ ಶಿಸ್ತಿಗೂ ಸಂಬಂಧವೇ ಇಲ್ಲ. ಯಾಕೆ ಅಂತ ಅಂದರೆ ಅವರು ತುಂಬ ಶಿಸ್ತಿನ ಸಿಪಾಯಿಯಾದ ಪುಟ್ಟಣ್ಣ ಅವ್ರ ಗರಡಿಲಿ ಬಂದವರು. ಅಲ್ಲೆಲ್ಲ ಶಿಸ್ತು ಅಂದರೆ ಅಯ್ಯೋ ಮಾತಾಡೋಗಿಲ್ಲ ಅವರು. ಸರಿಯಾಗಿ ಬರಲಿಲ್ಲ, ಅದು ಬರಲಿಲ್ಲ, ಇದು ಬರಲಿಲ್ಲ ಅಂದರೆ ಯಾರು ಏನು ಅಂತ ನೋಡಲ್ಲ, ಬೈದು ಬಿಡೋರು, ಕೆನ್ನೆ ಮೇಲೆ ಹೊಡೆದು ಬಿಡೋರು. ಈ ಥರದ್ದು ವ್ಯಕ್ತಿ ಪುಟ್ಟಣ್ಣವರು. ಅವ್ರಿಗೆ ಹೀಗೆ ಬೇಕು ಹಾಗೆ ಬೇಕು ಅನ್ನೋದು ಅಷ್ಟು ಶಿಸ್ತು, ಡಿಸಿಪ್ಲಿನ್ ಇರೋರು. ಅವ್ರ ಪಿಕ್ಚರಲ್ಲಿ ಇವ್ರನ್ನ ಮೊದಲು ಹಾಕ್ಕೊಂಡ್ರು. ಮೊದಲನೇ ಪಿಕ್ಚರಲ್ಲಿ ನಾಗರಹಾವಲ್ಲಿ ಇವ್ರು ಪಾರ್ಟೇ ಮಾಡಲ್ಲ ಅಂದ್ಬಿಟ್ರು. ಯಾಕೆಂದರೆ ಇವ್ರು ಪಾರ್ಟ್ ಮಾಡೋಕ್ಕೆ ಇಷ್ಟನೇ ಇರಲಿಲ್ಲ. ಸೊ ಇಷ್ಟನೇ ಇಲ್ಲದಾಗ ಏನು ಮಾಡಿದ್ರು ಅಂದರೆ ಎಲ್ಲ ಹೊರ್ಟೋಗ್ಬಿಡೋರು. ಆವಾಗ ಈ ರಾಜೇಂದ್ರ ಸಿಂಗ್ ಬಾಬು ಅವ್ರ ತಮ್ಮ ಸಂಗ್ರಾಮ್ ಸಿಂಗ್ ಹೋಗ್ಬಿಟ್ರು. ರಾಜೇಂದ್ರ ಸಿಂಗ್ ಬಾಬು ಇವ್ರುಗಳೆಲ್ಲನೂ ಕೂಡ ಅವ್ರನ್ನ ಬಲವಂತ ಮಾಡಿ ಕರ್ಕೊಂಬರೋರು. ಯಾಕೆಂದರೆ ಅದರಲ್ಲೊಂದು ಪಾರ್ಟ್ ಜಲೀಲ್ ಅನ್ನೋ ಪಾರ್ಟು ಅವ್ರಿಗೆ ಕೊಟ್ಟಿದ್ದರು ambarish. ಅವ್ರಿಗೆ ಅಷ್ಟಾಗಿ ಸಿನಿಮಾದಲ್ಲಿ ಪಾರ್ಟ್ ಮಾಡೋದು ಇಷ್ಟ ಇಲ್ಲ, ಪಾರ್ಟ್ ಮಾಡೋದು ಇಷ್ಟ ಇಲ್ಲ, ಆ್ಯಕ್ಟಿಂಗ್ ಅಂದರೆ ಇದು ಅಯ್ಯೋ ಅಯ್ಯೋ ಅಂತ. ಅದೇ ಇಸ್ಪೀಟ್ ಆಡೋಕ್ಕೆ ಕೂತ್ಕೋ ಅಂತ ಹೇಳಿ ಗಂಟೆಗಟ್ಟಲೆ ಕೂತ್ಕೋತಾರೆ, ತಿಂಗ್ಳುಗಟ್ಟಲೆ ಬೇಕಾದ್ರೆ ಕೂತ್ಕೋತಾರೆ. ಆಮೇಲೆ ಅವು ಇನ್ನೊಂದೇನು ಅಂತ ಹೇಳಿದ್ರೆ ಒಂಥರ ಲಕ್ಕಿ ಹ್ಯಾಂಡು ಅಂಬಿ. ನಾವು ಯಾರೂ ambarish ಅಂತಲೇ ಕರೆಯಲ್ಲ, ಸಿನಿಮಾದಲ್ಲಿ ಅವ್ರನ್ನ ಅಂಬಿ ಅಂಬಿ ಅಂತಲೇ ಕರೀತಾ ಇದ್ದಿದ್ದು. ರೀಶ್ ಹೊಟ್ಟಾಯ್ತು. ಅವ್ರಿಗೇನು ಅಂತ ಹೇಳಿದ್ರೆ ಇಸ್ಪೀಟ್ ಆಡೋಕ್ಕೆ ಕೂತ್ಕೊಂಡ್ರೆ ಒಂದು 5-6 ಜನ ಕೂತ್ಕೊಳ್ಳೋರು. ಆವತ್ತಿನ ದಿವಸಕ್ಕೆ ಅಷ್ಟಾಗಿ ದುಡ್ಡು ಇರ್ತಿರ್ಲಿಲ್ವಲ್ಲ, ಇರೋ ದುಡ್ಡೆಲ್ಲ ಖರ್ಚಾಗ್ಬಿಡೋದು. ಈ ರಾಜೇಂದ್ರ ಸಿಂಗ್ ಬಾಬು, ಆಮೇಲೆ ಸಂಗ್ರಾಮ್ ಸಿಂಗ್ ಬಾಬು, ಈ ಕೆಲವರೆಲ್ಲ ಏನು ಮಾಡಿ ಇದು ಅವರು ದುಡ್ಡು ತಂದು ಇವನು ಕೊಡೋರು ಅಂಬರೀಷ್ಗೆ, ಕೊಟ್ಬಿಟ್ಟು ಇಸ್ಪೀಟ್ ಆಡೋಕ್ಕೆ. ಅವ್ರ ದುಡ್ಡಲ್ಲಿ ಇವ್ರು ಇಸ್ಪೀಟ್ ಆಡೋದು, ಗೆಲ್ಲೋದು ಗೆದ್ದೋದು, ಸೋಲೋದು ಸೋಲೋದು, ಇವೆಲ್ಲ ಇರೋದೇನೆ. ಅಂದರೆ ಇಸ್ಪೀಟಲ್ಲಿ ಮನ್ನ ಅಂತ ಹೇಳ್ಬೋದು. ಮನ್ನ ಅಂದರೆ ಈ ತಮಿಳಲ್ಲಿ ಮನ್ನ ಅಂದರೆ ರಾಜ. ಸೊ ಇಸ್ಪೀಟಲ್ಲಿ ಮಾತ್ರ ಕಿಂಗ್ ಅವರು. ಅವರು ಎಲ್ಲಿವರೆಗೂ ಅಂದರೆ ಅದು ಅದೃಷ್ಟದ ಕೈ ಅಂತ ಕಾಣಿಸುತ್ತೆ. ಯಾವಾಗ ನೋಡಿದ್ರು ಕೂಡ ಒಳ್ಳೆ ಸಂಪಾದನೆಯೇ ಆಗ್ತಾಯಿತ್ತು. ನಂತರದ ಸಿನಿಮಾದಲ್ಲಿ, ಇದು ಪ್ರಾರಂಭದ ಹೇಳಿದ್ದು, ನಂತರ ಸಿನಿಮಾದಲ್ಲಿ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳೆಲ್ಲ ನಂದೊಂದು ಸಿನಿಮಾ ಶೂಟಿಂಗು, ಆ ಪ್ರಾರಂಭ ಸಪ್ತಪದಿ ಅಂತ, ಸಪ್ತಪದಿಯಲ್ಲಿ ಅವರು ಇಷ್ಟಪಟ್ಟು ನನ್ನೇ ಬೇಕು ಅಂತ ಡೈರೆಕ್ಷನ್ ಬೇಕು ಅಂತ ಹಾಕ್ಕೊಂಡಿದ್ದೆ, ಅದು ಹೇಳ್ತೇನೆ ಆಮೇಲೆ. ಸೊ ಈ ಥರದಲ್ಲಿ ಮೊದಲನೇ ದಿವಸ ಶೂಟಿಂಗು 9 ಗಂಟೆಯಿಂದ ಎಲ್ಲ ರೆಡಿಯಾಗಿದ್ದು ಎಲ್ಲ ಮಾಡಿ ಮಂಗಳೂರಲ್ಲಿ ಶೂಟಿಂಗು, ಒಂದು ದೇವಸ್ಥಾನದೊಳಗೆ ಎಲ್ಲ ಕಾಯ್ತಾ ಇದ್ದೀವಿ. ಎಲ್ಲಿ ಇವ್ರು ಬರಲೇ ಇಲ್ಲ. 9 ಗಂಟೆಗೆ ಬಂದ್ಬಿಡ್ತೀನಿ ನಿನಗೆ, 9 ಗಂಟೆಗೆ ನೋಡ್ತಾನೆ ನೀನು ಶಾರ್ಟ್ ತೆಗಿಬೋದು ನೀನು. ಈ ಸತ್ಯದ ತಲೆ ಮೇಲೆ ಹೊಡೆದು ಸತ್ಯನ ಮಲಗಿಸ್ಬಿಡ್ತಾರೆ, ಅಷ್ಟು ಅಷ್ಟು ನಂಬಿಸ್ಬಿಡ್ತಾರೆ ಅವರು. ಅಷ್ಟು ಮಾತುಕತೆ ಚಾಕಚಕ್ಯತೆ. ಸರಿ ಬರ್ತಾರೆ ಬರ್ತಾರೆ ಅಂತ ಕಾಯ್ದು 9 ಇದ್ದು 10 ಆಯ್ತು, 10:30 ಆಗೋಯ್ತು, ತುಂಬ ಲೇಟ್ ಆಗೋಯ್ತು. ಆಮೇಲೆ ಹಂಗೆ ಬಂದರು. ಬರುವಾಗಲೇ ಅವ್ರು ಏನು ಮಾಡ್ತಾರೆ ಅಂದರೆ, ಅವ್ರಲ್ಲಿ ಒಂದು ಜೆಂಟ್ಲ್ಮನ್ನೆಸ್ ಇರುತ್ತೆ, ಪಾಲಿಶಿಂಗ್ ಇರುತ್ತೆ. ಬರುವಾಗಲೇ ಎಲ್ಲರನ್ನು ನಗಿಸ್ತಿ ನಗಿಸಿ ತಮಾಷೆ ಮಾಡ್ಕೊಂಡೇ ಬಂದ್ಬಿಡ್ತಾರೆ. ಲೇಟ್ ಆಯಿತು, ಗೇಟ್ ಆಯಿತು, ಅದು ಇದು ಯಾರಿಗೂ ಜ್ಞಾಪಕನೇ ಬರಬಾರ್ದು ಆ ಲೆವೆಲ್ಗೆ ಬಂದ್ಬಿಡ್ತಾರೆ. ಬಂದ್ಬಿಟ್ರು, ಎಂಟ್ರಾಯಿತು, ದೇವಸ್ಥಾನ ಬಾಗಲು ಒಳಗಡೆ ಬಂದರು. ಬಂದ ತಕ್ಷಣ ಕೂಗ್ತಾ ಇದ್ದಾರೆ ನನ್ನ, ಬಾಬಿ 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 ಅಂತ. ನಾನು ಇಲ್ಲಿ ಕ್ಯಾಮ್ರಾ ಪಕ್ಕ ಅದು ಇದು ಕಾಯ್ತಾ ಕೂತಿದ್ದೀನಿ ಇಲ್ಲಿ. ಬಾಯಿಲಿ ಬಾಯಿಲಿ ಅಂದರು. ಏನಾದ್ರು ಪ್ರೀತಿಯಾಗಿ ಕರೆದ್ರೆ ಹೋಗಲೇಬೇಕಲ್ಲ. ಹೋದೆ, ಏನಂಬಿ ಅಂತ ಹೇಳಿದೆ. ನಿನ್ನ ಕೈ ಕೊಡಿಲ್ಲ ನನಗೆ ಅಂದರು. ಯಾಕೆ ಅಂದ್ರು. ಕೈ ಕೊಡು, ನಿನ್ನ ಪಿಕ್ಚರ್ ಚೆನ್ನಾಗಿ ಹೋಗುತ್ತೆ ಅಂದರು. ಇನ್ನೂ ನೀವು ಶೂಟಿಂಗ್ಗೆ ಬಂದಿಲ್ಲ, ಮೊದಲನೇ ಮುಹೂರ್ತ ಶಾಟೇ ಇನ್ನೂ ತೆಗೆದಿಲ್ಲ ನಾನು, ಇನ್ನೇನು ಪಿಕ್ಚರ್ ಚೆನ್ನಾಗಿ ಹೋಗುತ್ತೆ ಅಂತ ಹೇಳ್ತೀರ, ತಗೋ ಕೈ ಕೊಡೋ, ಇರಲಿ ಹೋಗುತ್ತೆ ಅಂದರು. ಸರಿ, ಸೆಕೆಂಡ್ ಕೊಟ್ಟೆ. ಏನು ಅಂತ ಹೇಳಿದ್ರು. ಇವತ್ತಿನ ದಿವಸ ನನಗೆ ಇಸ್ಪೀಟಲ್ಲಿ ಎಷ್ಟು ಬಂದಿತ್ತು ಗೊತ್ತಾ? ಎಷ್ಟು ಬಂದಿತ್ತು? 10 ಲಕ್ಷ ರೂಪಾಯಿ ಬಂದಿತ್ತು ನನಗೆ, ಗೆದ್ದಿದ್ದು 10 ಲಕ್ಷ ರೂಪಾಯಿ. ಇನ್ನೇನು ಬಂದ್ಬೋಣ ಅಂತ ನಾನು ಶೂಟಿಂಗ್ ಬಂದ್ಬೋಣ ಅಂತ ಹೊರಟ್ರೆ ಇನ್ನು ಮಿಗ್ದವ್ರು ಯಾರೂ ಬೇಡ, ಇನ್ನೊಂದು ಇನ್ನೊಂದು ಆಟ ಇನ್ನೊಂದು ಆಟ ಇನ್ನೊಂದು ಆಟ, ಕೊನೆಗೆ ಇದಕ್ಕೆ ಅಂದರ್ ಬಾರ ಆಡ ಅಂತ ಏನೋ ಒಂದು ಅದು ಆಟ ಅಂತೆ. ಸೊ ಅದಾಗಿ ಅವಾಗ 10 ಲಕ್ಷ ಬಂದಿತ್ತು. ಈ ಅದ್ರಲ್ಲಿ ಯಾರ್ಯಾರಿದ್ದು ಅಂದರೆ ಯೂನಿಯನ್ ಮಿನಿಸ್ಟ್ರು, ಈ ನಮ್ಮ ಕರ್ನಾಟಕದ ಮಿನಿಸ್ಟ್ರುಗಳು, ಎಲ್ಲ ಮಿನಿಸ್ಟ್ರುಗಳೇ ಇರೋದು, ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಅವರೆಲ್ಲ ಇದ್ದರು. ಸೊ ಇಸ್ಪೀಟ ಆಡೋಣ, ಇದು ಆಡ್ಬಿಡೋಣ, ಕೊನೆ ಆಟ ಇದೊಂದು ಆಟ ಕಣ, ಇದು ಆಟ ಆಡ್ಬಿಟ್ಟು ನೀನು ಹೋಗು ಶೂಟಿಂಗ್ಗೆ ಅಂತ. ಸರಿ, ಆ ಆಟದಲ್ಲಿ 3 ಲಕ್ಷ ರೂಪಾಯಿ ಹೊಟ್ಟೋಯ್ತಂತೆ. 10 ಲಕ್ಷದಲ್ಲಿ 3 ಲಕ್ಷ ಹೊಟ್ಟೋಗಿ 7 ಲಕ್ಷ ರೂಪಾಯಿ ಮಾತ್ರ ಲಾಭ ಬಂತು. ಆದರೂ ಪರವಾಗಿಲ್ಲ ಬಿಡು, 7 ಲಕ್ಷ ರೂಪಾಯಿ ಲಾಭ ಬಂದೆ, ಅದಕ್ಕೆ ನಿನ್ನ ಪಿಕ್ಚರ್ ಚೆನ್ನಾಗಿ ಹೋಗುತ್ತೆ ಅಂತ ಹೇಳಿದ್ದು. ಹಾಂ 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 ತಿಂಡಿ ಕೊಡಪ್ಪ. ಆವಾಗ ತಿಂಡಿ ಯಾವಾಗಲೂ ಅಷ್ಟೇ. ಅವರು ಹೆಂಗೆ ಅಂದರೆ, ಇವ್ರು ಹೆಂಗೆ ಅಂತ ಹೇಳಿದ್ರೆ ಇವ್ರ ವ್ಯಕ್ತಿತ್ವ ಮಾತ್ರ ಗಮನಿಸಬೇಕು. ಇವರು ಯಾರಿಗೆ ಬೇಕಾದ್ರೂ ಕಾಲ್ ಶೀಟ್ ಕೊಟ್ಬಿಡ್ತಾರೆ. ಕತೆ ಗೀತೆ ಬದನೆಕಾಯಿ ಅವೆಲ್ಲ ಏನಿಲ್ಲ ಅವ್ರಿಗೆ.
ವ್ಯಕ್ತಿ ಹಿಡಿಸ್ಬೇಕು, ನೀವು ಕೇಳಿದ್ರಿ ನಿಮಗೆ ಕಾಲ್ ಶೀಟ್ ಕೊಡಬೇಕು, ಕೊಟ್ಬಿಡ್ತಾರೆ. ಅದೇನಾರ ಹಾಕ್ಕೊಳ್ಳಿ, ಕಥೆನಾರ ಹಾಕ್ಕೊಳ್ಳಿ, ಸುಡ್ಗಾಡಾರ ಆಗ್ಲಿಕ್ಕೆ ಯೋಚನೆ ಮಾಡೋಕ್ಕೆ ಹೋಗಲ್ಲ ಅವರು. ಅವ್ರ ಐಡಿಯಾ ಏನು ಅಂತ ಹೇಳಿದ್ರೆ, ನಾನು ಪಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ, ನನ್ನ ಪಿಕ್ಚರ್ ಚೆನ್ನಾಗಿ ಹೋಗ್ಬೇಕು ಅಂದರೆ ನೀ ಕತೆ ಚೆನ್ನಾಗಿರೋ ಸೆಲೆಕ್ಟ್ ಮಾಡ್ತೀಯಾ, ನಾನು ಯಾಕೆ ಯೋಚನೆ ಮಾಡಬೇಕು? ಅದು ಪಾಯಿಂಟ್ ಅವ್ರದ್ದು. ನೀವು ಕಾಸು ಮಾಡಬೇಕು ಅಂದಾಗ, ನನ್ನನ್ನು ಹಾಕ್ಕೋಬೇಕು ಅಂದಾಗ ನನಗೇನು ಬೇಕು ಅದು ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ನಾನೇನು ಕೇಳಿ ಮಾಡಿ ಅನ್ನೋಬೇಕು ಅಂತ ನಾನು 6 ಪಿಕ್ಚರ್ ಮಾಡಿದ್ರು ಕೂಡ ಏನು ಕೂಡ ಕೇಳ್ತಾ ಇರಲಿಲ್ಲ ಅವರು. ಕತೆ ಕೇಳಿದ್ರು ಒಂದು ಸತಿ ಕತೆ ಹೇಳಬೇಕಾಗಿತ್ತು ಯಾವುದೋ ಪಿಕ್ಚರ್ಗೆ. ಅವ್ರ ಮನೆಗೆ ಹೋದೆ. ಮನೆಗೆ ಹೋದರೆ ಸರಿ ಮೊದಲೇ ಹೇಳ್ಬಿಟ್ಟಿದ್ದೆ ನಾನು ಬರ್ತೀನಿ ಅಂತ. ಅವ್ರು ಹೇಳಿದ್ರು ಅಶೋಕ್ ಅಂತ ಅವ್ರ ಮ್ಯಾನೇಜರ್ ಕೂಡ, ಅವ್ರಿಗೆ ಹೇಳಿದ್ರು ಭಾರ್ಗವ ಬರ್ತಾನೆ ಕೂಡ್ಸಿರು ಅಂತ. ಕೂತಿದ್ದೆ, ಬಂದರು ಸ್ವಲ್ಪ ಹೊತ್ತಾದಮೇಲೆ. ಯಾವುದು ಕರೆಕ್ಟ್ ಟೈಮ್ ಬರಲ್ವಲ್ಲ, ಬಂದರು. ಹಾಂ ಕತೆ ಹೇಳು ಬಾಬಿ ಅಂದರು. ಕತೆ ಹೇಳೋಕೆ ನಾನು ಶುರು ಮಾಡಿದೆ. ಶುರು ಮಾಡಿದ್ರೆ ಸಿಗರೇಟ್ ಇರು ಇರು ಬಾಬಿ. ಅವೇ ಅವನೊಬ್ಬ ಬಂದ, ಏನೋ ಅವನಿಗೆ ಹಿಂಗೆ ಹಾಗೆ ಎಲ್ಲ ಬೈದ್ಗಿದೆಲ್ಲ ಕಳಿಸ್ಬಿಟ್ರು. ಇನ್ನೊಬ್ಬ ಬಂದ, ಅವನು ಬೈದಾಯ್ತು, ನೀನು ಯಾಕೋ ಬಂದೆ ಈಗ, ನಾ ಕತೆ ಕೇಳಬೇಕು. ಇಲ್ಲ ಇದು ಇದು ಈ ಥರ ನನ್ನ ತಂಗಿ ಮದುವೆ, ಅದಕ್ಕೋಸ್ಕರ ಬಂದೆ. ಕೆಲಸ ಮಾಡುವಾಗೆಲ್ಲ ಗೊತ್ತಾಗಲ್ಲ, ದುಡ್ಡು ಇಟ್ಕೋಬೇಕು, ತಂಗಿ ಮದುವೆ ಮಾಡಬೇಕು ಅಂತ ದುಡ್ಡು ಸಂಪಾದನೆ ಮಾಡಬೇಕು, ಅದು ಸೇರಿಸಿಡ್ಬೇಕು ಅಂತ ಗೊತ್ತಾಗಲ್ಲ. ಈಗ ಬಂದ್ಬಿಡಿ ಇಲ್ಲಿ, ಅಣ್ಣ ತಂಗಿ ಮದುವೆ ಮಾಡಬೇಕು ಅಂತ, ಯಾವಾಗಲೂ ಮದುವೆ ಅಂತ. ತಕ್ಷಣ ಚೇಂಜ್, ಮೊದಲು ತಿಂಗಳು 10ನೇ ತಾರೀಕು. ಸರಿ ಹೋಗು ಅಣ್ಣ, ನಾನು ಅಶೋಕನ್ಗೆ ಹೇಳ್ತೀನಿ ಕಣೋ, ಅಶೋಕ ಬರ್ತಾನೆ ಕೊಡ್ತಾನೆ ಹೋಗೋ ಅಂತ. ಅಶೋಕನ್ ಕರೆದ್ರು, ಅವ್ನು ಹೋದ್ನಲ್ಲ, ಅವ್ನು ಡೇಟ್ ನೋಡ್ಕೊ, ಡೇಟ್ ನೋಡ್ಕೊಂಡಿದ್ದಾನೆ, 50,000 ರೂಪಾಯಿ ಕೊಡೋ ಅವನಿಗೆ ಅಂದರು. ಅವತ್ತೊಂದು ದಿವಸಕ್ಕೆ ಯಾರಿಗೆ ಸಹಾಯ ಮಾಡಬೇಕು ಅಂದರೆ ಅದಕ್ಕೆ ಎತ್ತಿದ ಕೈ ಅಂಬರೀಷ್. ಅವತ್ತೊಂದು ದಿವಸಕ್ಕೆ ನಿಜವಾಗ್ಲೂ ಅದಕ್ಕೇ ಅವ್ರಿಗೆಲ್ಲರೂ ಅವ್ರಿಗೆ ಕರ್ಣ ಕರ್ಣ ಅಂತಲೇ ಹೆಸರಿಟ್ಟಿದ್ದು. ಅದಕ್ಕೆ ಕರ್ಣ ಅನ್ನೋ ಒಂದು ಪಿಕ್ಚರ್ ಯಾವುದೋ ಅವ್ರಿಗೂ ಕೂಡ ಒಂದು ಕರ್ಣ ಅಂತಲೇ ಏನೋ ಇಟ್ಟರು ಅಂತ ಕಾಣಿಸುತ್ತೆ ಪಿಕ್ಚರ್, ಕಲಿಯುಗ ಕರ್ಣ ಅಂತ ಇಟ್ಟರು.
ಕಲಿಯುಗ ಕರ್ಣ,
ಸೊ I think ಹಾಂ ಬಂತು.
ಫಿಲಮೇ ಬಂತು ಕಲಿಯುಗ ಕರ್ಣ.
ಸೊ ಅದಕ್ಕಿಂತ ಮುಂಚೆ ನಾನು ಕರ್ಣ ಮಾಡಿದ್ದೆ ಅಂತ ಕಾಣಿಸುತ್ತೆ. ಸೊ ಏನು ಮಾಡಿದ್ರು ಆ ಥರ ಯಾರಿಗೆ ಏನು ಕೊಡಬೇಕು, ಏನು ಸಹಾಯ ಮಾಡಬೇಕು ಅದ್ರಲ್ಲಿ ಎತ್ತಿದ ಕೈ ಅವರು. ಯಾರೂ ಬರಿಗೈ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಬರಿಗೈಲಿ ಅಂಬರೀಷ್ ನೋಡಿ ಹೋಗೋದವರೇ ಇಲ್ವೇ ಇಲ್ಲ. ಅವ್ರ ಮನೆ ಗೃಹ ಪ್ರವೇಶಕ್ಕೆ ನಾನು ಹೋಗಿದ್ದೆ. ಈಗ ಆರ್ಡ್ರ್ ಮಾಡಿದ್ದಾರೆ. ಮೊದಲು ನಾನು ನೋಡಿ ತುಂಬ ಚೆನ್ನಾಗಿತ್ತು, ಅಂಬಿ ತುಂಬ ಚೆನ್ನಾಗಿದೆ, ಮನೆ ತುಂಬ ಚೆನ್ನಾಗಿದೆ ಅಂತ. ಬಾಬಿ ಇದು ಈ ಮನೇನ 3ರಷ್ಟು ನನಗೆ ಮನೆ ಕಟ್ಟಿಸ್ತಾ ಇದ್ದೆ, ಎಲ್ಲರೂ ಕೇಳಿದವ್ರಿಗೆಲ್ಲ ಕೊಟ್ಟು ಕೊಟ್ಟು ಕೊಟ್ಬಿಟ್ಟು ಆಮೇಲೆ ಕೊನೆಗೆ ಇದೊಂದು ಮನೆ ಕಟ್ಟಿದ್ದೀನಿ, ಇದೊಂದು ಮನೆ ಕಟ್ಟಿದ್ದೀನಿ ಅಷ್ಟೇ ಅಂತ ಹೇಳಿದ್ರು. ಅಷ್ಟು ದುಡ್ಡನ್ನ ದಾನ ಮಾಡಿದಾರಂತವರು. ಅಂಬರೀಷ್ ಕ್ಯಾರೆಕ್ಟ್ರೇ ಬೇರೆ. ಆಮೇಲೆ ಅವರು ಸಿನಿಮಾದ ಬಗ್ಗೆ ಒಂಚೂರು ಇನ್ನೂ ಇಂಟ್ರೆಸ್ಟಾಗಿ ಕೊಟ್ಟು ಆಮೇಲೆ ಮೇಲೆ ಪಾರ್ಟ್ ಮಾಡೋಕ್ಕೆ ಶುರು ಮಾಡಿದ್ರು. ಮೊದಲೆಲ್ಲ ಇದು ಟಚ್ ಆ್ಯಂಡ್ ಗೋ, ಒಂದು 8-10 ಜನ ಸಿಕ್ಬಿಟ್ರು ಅಂತ ಕೇಳಿದ್ರೆ ಇಸ್ಪಿಟ್ ಆಡ್ತಾ ಇರೋದು, ಆಮೇಲೆ ಹೋಗಿ ಮಧ್ಯ ಮಧ್ಯೆ ಪಾತ್ರ ಮಾಡೋದು, ಮಧ್ಯ ಮಧ್ಯೆ ಪಾತ್ರ ಮಾಡಬೇಕು, ಇದು ಮಾಡಬೇಕು ಅಂತ ಹೇಳಿದ್ರೆ ನಾವು ಕ್ಯಾರೆಕ್ಟರ್ಗಳನ್ನ, ನಾವು ಕತೆಗಳನ್ನ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅದ್ರ ಪಾಡಿಗೆ ಅದೆಲ್ಲ ಓಡುತ್ತೆ. ನಾವು ಮಾಡುವಾಗ ಅಂಬರೀಷಿಗೆ ಬೇಕಾದ ಕಥೆನೇ ಅಂಬರೀಷಿಗೆ ಬೇಕಾದ ಪಾತ್ರಗಳನ್ನೇ ಮಾಡ್ತೀವಿ.
ನೀವು ಫಸ್ಟ್ ಅವ್ರ ಜೊತೆ ಅವಳ ಹೆಜ್ಜೆ ನಿಮ್ದು.
ಹೌದು ಹೌದು, ಒಂದು ಭಾಳ ಒಳ್ಳೆ ಪಾತ್ರ ಅದು.
ಹೆಂಗೆ ಅಂದ್ರೆ ನೀವು
ಇಬ್ಬರು ಪಾತ್ರನೂ ತುಂಬ ಚೆನ್ನಾಗಿದೆ. ವಿಷ್ಣುವರ್ಧನ್ ವೆರಿ ಸಾಫ್ಟ್, ಇವ್ರ ಪಕ್ಕ ಕೇಡಿ. ಅವ್ರ ಪಾತ್ರನೇ ಇಂಟ್ರಡಕ್ಷನ್ ಚೆನ್ನಾಗಿದೆ. ಈ ಜೈಲಿಂದ ಹೀರೋಯಿನ್ ಬಂದರೆ ಆ ಮರದ ಹಿಂದೆಯಿಂದ ಸಿಗರೇಟ್ ಸೇದ್ತಾ ನಿಂತ್ಬಿಟ್ಟಿರ್ತಾರೆ. ಅದ್ರಲ್ಲಿ ನೀವು ambarish ಸ್ಟೈಲೇ ನೋಡ್ಬೇಕು ನೀವು. ambarish ನ ಭಾಳ ಸ್ಟೈಲಾಗಿ ತೆಗೆದಿದೆ. ಅವೆಲ್ಲ ತುಂಬ ಚೆನ್ನಾಗಿ ಮಾಡಿದ್ರು ambarish ಅವರು. ನಾನು ಹೇಳ್ದಂಗೆ ಹೆಂಗೆ ಆ ವಿಷ್ಣುವರ್ಧನ್ಗೆ ಅವಾಗ ಹೇಳಿದ್ನೋ ಅದೇ ಥರ ಈ ಪಾತ್ರನೂ ಹಾಗೆ ತಂದಿದ್ದೀನಿ ನಾನು. ಒಂದು ಪರ್ಟಿಕ್ಯುಲರ್ ಒಂದು ಜಾಗದಲ್ಲಿ ಹೀರೋಯಿನ್ ಮೊಲೆಸ್ಟ್ ಮಾಡೋಕ್ಕೆ, ರೇಪ್ ಮಾಡೋಕ್ಕೆ ಸ್ವಲ್ಪ ಬಂದಿರ್ತಾರೆ. ಬಾಗಿಲು ತೆಗೆದು ಬಾಗಿಲು ಮುಚ್ಚಬೇಕು ಅಂತಿರ್ತಾರೆ. ಇನ್ನೇನು ಬಾಗಿಲು ಮುಚ್ಚಬೇಕು ಅಂದಾಗ ಬಾಗಿಲು ಮುಚ್ಚೋಕ್ಕಾಗಲ್ಲ. ಏನು ಅಂತ ಹೇಳಿದ್ರೆ ಆ ಬಾಗಿಲಿಗೆ ಅವ್ರು ಶೂ ಅಡ್ಡ ಕೊಟ್ಬಿಟ್ಟಿರ್ತಾರೆ ಕೆಳಗಡೆ. ಶೂನ ಅಡ್ಡ ಇಟ್ಟಾಗ ಲಕ್ಷ್ಮಿ ಅವ್ರ ಬಾಗಿಲು ಅಮುಕ್ತಾ ಇರ್ತಾರೆ, ಇವನ್ ಕಾಲಲ್ಲಿ ಕೈ ಅಡ್ಡ ಇದು ಮಾಡ್ಬಿಡ್ತಾರೆ, ಒಳಗಡೆ ಒದ್ದು ಆಮೇಲೆ ಬರ್ತಾರೆ. ಆ ಸೀನ್ ಒಂದು ತುಂಬ ಚೆನ್ನಾಗಿ ತೆಗೆದಿದ್ದೀನಿ ನಾನು. ತತ್ತರ ಅವ್ರು ನೀವೇನು ಇಮ್ಯಾಜಿನ್ ಮಾಡಿದ್ರೆ ಅವ್ರು ಮಾಡ್ಬಿಡ್ತಾರೆ ಅಷ್ಟೇ. ಆ ಥರ ಈ ಪಿಕ್ಚರ್ ತುಂಬ ಚೆನ್ನಾಗಿ ಹೋಯ್ತು ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ಇವನು ಡಾಕ್ಟ್ರು, ವಿಷ್ಣು ಡಾಕ್ಟ್ರು, ಸೈಕಾಟ್ರಿಸ್ಟು, ಮನೋವ್ಯಾಧಿ ಡೈರೆಕ್ಟ್ರು, ಆಮೇಲೆ ಲಕ್ಷ್ಮಿ ಅವರು ಹೀರೋಯಿನ್ನು. ಇನ್ನೆರಡು ಪಾತ್ರಗಳಿದೆ, ಒಂದು ಸುಂದರ್ ಕೃಷ್ಣ ಅರಸು, ಆಮೇಲೆ ದ್ವಾರಕೀಶು, ambarish. ಐದೇ ಪಾತ್ರಗಳು ಅಚ್ಚುಕಟ್ಟಾಗಿ ಹೆಣೆದಿರೋ ಕಥೆ ಇದು. ಪಿಕ್ಚರ್ ಎಲ್ಲ ಫಸ್ಟ್ ಎಲ್ಲ ಅಚ್ಚುಕಟ್ಟಾಗಿ ಶೂಟಿಂಗ್ ಎಲ್ಲ ಮಾಡಿದ್ಮೇಲೆ ಫಸ್ಟ್ ಕಾಪಿ ಆಯಿತು. ಫಸ್ಟ್ ಕಾಪಿ ನೋಡಿದ್ಮೇಲೆ ಭಾಳ ಜನಕ್ಕೆ ಪಿಕ್ಚರ್ ಹಿಡಿಸ್ಲಿಲ್ಲ. ಭಾಳ ಜನಕ್ಕೆ ಅಂದರೆ ಥಿಯೇಟ್ರಲ್ಲ, ಫಸ್ಟ್ ಕಾಪಿ ನೋಡಿದಾಗ ಒಂದು 5 ಜನ 6 ಜನ ನೋಡಿದ್ರು. 5 ಜನ 6 ಜನದಲ್ಲಿ ಒಬ್ಬರು ಬಿಟ್ಟು ಯಾರಿಗೂ ಹಿಡಿಸ್ಲಿಲ್ಲ. ಅದ್ರಲ್ಲಿ ಒಬ್ಬರು ನೋಡಿ ಚೆನ್ನಾಗಿದೆ ಅಂದ್ರಲ್ಲ, ಅವರು ಏನು ಮಾಡಿದ್ರು, ನಾನು ರೀ ರೆಕಾರ್ಡಿಂಗಲ್ಲಿ ಇನ್ನೊಂದು ಪಿಕ್ಚರ್ಲಿದ್ದೆ, ಅವರು ಇಲ್ಲಿಗೆ ಬಂದರು. ಅವರು ರಾಜಗೋಪಾಲ್ ಅಂತ, ಅವ್ರಿಗೆ ಟೈ ರಾಜಗೋಪಾಲ್, ಯಾವಾಗಲೂ ಸೂಟಲ್ಲೇ ಇರೋರು, ಟೈ ರಾಜಗೋಪಾಲ್ ಅಂತ ಅವ್ರ ಹೆಸರು. ಅವ್ರು ಬಂದು ನಂಗೆ ಹೇಳಿದ್ರು, ಒಂದು ಪಿಕ್ಚರ್ ನೋಡಿದೆ ನಾನು, ತಮಿಳಲ್ಲಿ ಹೇಳಿದ್ರು, ಒಂದು ಪಿಕ್ಚರ್ ನೋಡಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ ನೀವು, ಮಿಕ್ಕದವ್ರು ಯಾರಿಗೂ ಹಿಡಿಸ್ಲಿಲ್ಲ, ಅದು ಹೇಳ್ಬಿಟ್ರು, ಮಿಕ್ಕದವ್ರಿಗೆ ಯಾರಿಗೂ ಹಿಡಿಸ್ಲಿಲ್ಲ, ಬಟ್ ಅವ್ರು ಏನು ಕತೆನೋ ಗೊತ್ತಿಲ್ಲ ನನಗೆ, ತುಂಬ ಚೆನ್ನಾಗಿದೆ ಪಿಕ್ಚರು, ವೆರಿ ನೀಟ್ಲಿ ಟೇಕನ್, ತುಂಬ ಚೆನ್ನಾಗಿದೆ, ಒಳ್ಳೆ ಕತೆ. ನಾನು ಅಷ್ಟಾಗಿ ಗಮನ ಕೊಡಲಿಲ್ಲ. ಇದಕ್ಕೆ ತಕ್ಕಾಗಿ ಸಬ್ಸಿಡಿ ಅದು ಇದು ತಕರಾರು ಆಗ್ಬಿಟ್ಟು ಪಿಕ್ಚರ್ಗೆ ರಿಲೀಸ್ ಹಾಕಿ 10 ತಿಂಗಳಾಗೋಯ್ತು. 10 ತಿಂಗಳು ಡಬ್ದಲ್ಲಿತ್ತು ಇದು ಅವಳ ಹೆಜ್ಜೆ. ಆಮೇಲೆ ಗೌರ್ಮೆಂಟ್ ರೂಲ್ಸ್ ಗೀಲ್ಸ್ ಎಲ್ಲ ಚೇಂಜ್ ಆಯಿತು. ಚೇಂಜ್ ಆದಮೇಲೆ ಈ ಪಿಕ್ಚರು ರಿಲೀಸ್ ಆಯಿತು. ರಿಲೀಸ್ ಆದರೆ ನಾನು ಬೆಂಗಳೂರು, ನಾನು ಚೆನ್ನೈಲಿದ್ದೆ, ಇದು ರಿಲೀಸ್ ಆಯಿತು. ಪ್ರೊಡ್ಯೂಸರ್ 3 ದಿವಸ ಆದಮೇಲೆ ಫೋನ್ ಮಾಡಿದ್ರು ನನಗೆ, ಭಾರ್ಗವ ಎಲ್ಲಿದೆಯಾ ನೀನು? ನಾನು ಚೆನ್ನೈಲಿದ್ದೀನಿ ಅಂದೆ. ಬಾ, ಇಮಿಡಿಯೇಟಾಗಿ ಬರಬೇಕು ಅಂತ. ಯಾಕೆ ಅಂದರೆ ಪಿಕ್ಚರ್ ರಿಲೀಸ್ ಮಾಡಿದ್ದೀವಿ. ಸರಿ ಹೆಂಗಿದೆ ಅಂತ ಕೇಳಿದ್ರು. ನೀ ಹೆಂಗಿದೆ ಬಂಗಿದೆ ಕೇಳಬೇಡ, ಬಾ, ನಾಳೆ ಪ್ರೆಸ್ ಶೋ ಇಟ್ಕೊಂಡಿದ್ದೀವಿ, ನೀ ಬರಬೇಕು ಅಂತ. ಪಿಕ್ಚರ್ ಹೇಗಿದೆ ಅಂತ. ರಿಲೀಸ್ ಆದ ದಿವಸದಿಂದ ಇವತ್ತಿನವರೆಗೂ ಹೌಸ್ಫುಲ್. ಅವಾಗೆಲ್ಲ ಈ ಫೋನಲ್ಲಿ ತಾನೇ ಮಾಡಬೇಕು. ಸರಿ, ತುಂಬ ಚೆನ್ನಾಗಿದೆ, ಆಲ್ ಹೌಸ್ಫುಲ್ಸ್ ಅಂದರು.
ಈ ಫ್ಲೈಟಲ್ಲಿ ಬಂದ್ಬಿಡು ಅಂದರು. ಫ್ಲೈಟಲ್ಲಿ ಹೋಗಿ ಪ್ರೆಸ್ ಅಟೆಂಡ್ ಮಾಡಿಬಿಟ್ಟು ಪಿಕ್ಚರ್ ತುಂಬ ಚೆನ್ನಾಗಾಯಿತು. ಬರೆದ್ರಲ್ಲಿ ಭಾರ್ಗವರ ಹೆಜ್ಜೆ ದಿಟ್ಟ ಹೆಜ್ಜೆ ಅಂತ. ಅದಕ್ಕಿಂತ ಕ್ಯಾಪ್ಷನ್ ಏನು? ನೋಡಿದವರೆಲ್ಲ ಅಯ್ಯೋ ನಾವು ನಮ್ಗೆ ಅವತ್ತಿನ ದಿವಸ ಈ ಪಿಕ್ಚರ್ ಬಗ್ಗೆ ಗೊತ್ತೇ ಆಗಲಿಲ್ವಲ್ಲ, ನಾವೆಲ್ಲ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂದ್ವು, ಏನು ಈ ಪಿಕ್ಚರ್ ಇಷ್ಟು ಚೆನ್ನಾಗಿದೆ ಅಂತ ಅವ್ರುಗಳು ಹೇಳೋಕ್ಕೆ ಶುರು ಮಾಡಿದ್ರು. ಈ ಪಿಕ್ಚರ್ಲಿ ಇದರಲ್ಲಿ ಇವರು 5 ಜನನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ambarish ಎಕ್ಸ್ಟ್ರಾನರಿ ಮಾಡಿದ್ದಾರೆ. ಇದು ಯಾಕೆಂದರೆ ಸಾಫ್ಟ್ ರೋಲ್ ವಿಷ್ಣುದು, ಅವನ ಹೆಂಡತಿ, ಅವನ ಟ್ರೀಟ್ಮೆಂಟು ಅದು ಆ ಥರದ್ದು. ಆಮೇಲೆ ದ್ವಾರಕೀಶ್ ಅವ್ರ ಕಾಮಿಡಿ ತುಂಬ ಚೆನ್ನಾಗಿದೆ ಅದರಲ್ಲಿ. ಆಮೇಲೆ ಈ ಚಿತ್ರದಲ್ಲಿ ಎಲ್ಲ ಹಾಡುಗಳು ಚೆನ್ನಾಗಿದೆ. ಹಾಡು 4 ಹಾಡಿದೆ, 4 ಹಾಡು ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ನನಗೆ ambarish ಅವ್ರಿಗೆ ಮೊದಲು ಮೊದಲು ಅದಕ್ಕೆ ಮುಂಚೆ ಗೊತ್ತು ambarish ಅವರು, ಬಟ್ ಸ್ಟಾರ್ಟ್ ಆ್ಯಕ್ಷನ್ ಕಟ್ಟಲ್ಲಿ ಸಿಕ್ಕಿದ್ದು ಇಲ್ಲೇನೆ ambarish ಅವರು.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್, dailymadhyama. ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡ್ಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.